जय बोल महाराज की जय। जय बोल आदिशक्ति मरियम्मा की जय। जय बोल बाल रामराव महाराज की जय। जय बोल सकल साधु संत महाराज की जय। जय बोल गोर बंजारा समाज की जय।
ಸಂತ ಸೇವಾಲಾಲರ 286ನೇ ಜಯಂತಿಯ ನಿಮಿತ್ತವಾಗಿ ಬಂಜಾರ ಸಮಾಜ ಯುವಕರು ಸಂತ ಸೇವಾಲಾಲರ ಹೆಸರಿನಿಂದ ಕಳೆದ ಒಂದು ತಿಂಗಳಿಂದ ಮಾಲೆಯನ್ನು ಧರಿಸಿ ಸಂತ ಸೇವಾಲಾಲರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ನಡೀತಾ ಇದ್ದಾರೆ. ತಾಂಡಗಳೆಲ್ಲ ಪ್ರವಾಸ ಮಾಡಿ ಸಂತ ಸೇವಾಲಾಲರ ವಿಚಾರಧಾರೆಗಳನ್ನ ಮುಂಬರುವ ಪೀಳಿಗೆಗೆ, ಯುವಕರಿಗೆ ಮತ್ತು ಮಕ್ಕಳಿಗೆ ತಿಳಿಸುವಂತಹ ಒಂದು ಕಾರ್ಯದಲ್ಲಿ ತೊಡಗಿದ್ದು, ಇವತ್ತಿನ ದಿನ ವಿಜಯಪುರ ನಗರದಲ್ಲಿ ಸಂತ ಸೇವಾಲಾಲರ ಮಾಲಾಧಾರಿಗಳ ಒಂದು ಸೇವಾ ಸಂಚಲನ ಆಗಲಿದೆ. ನಂತರ ಮುಖ್ಯ ಭಾಷಣ ಕೂಡ ಇರ್ತದೆ. ಸಮಾಜದ ಸಂಘಟನೆ, ಸಂತ ಸೇವಾಲಾಲರ ವಿಚಾರಗಳನ್ನ ಮನೆ ಮನೆಗೂ ಮತ್ತು ಮನೆ ಮನೆಗೆ ಮುಟ್ಟಿಸುವಂತಹ ಕಾರ್ಯಕ್ಕೆ ಈ ಮಾಲಾಧಾರಿಗಳನ್ನ ಅಣಿ ಮಾಡೋದು, ಸಮಾಜದಲ್ಲಿ ಸಂಘಟನೆ ತೊಡಗಿಸಿಕೊಳ್ಳೋದು, ಆ ದೃಷ್ಟಿಯಿಂದ ಒಂದು ವಿಶೇಷ ಕಾರ್ಯವನ್ನ ಕಳೆದ 14-15 ವರ್ಷಗಳಿಂದ ಜಿಲ್ಲೆ ನಡೀತಾ ಇದೆ. ಇದೀಗ ಅದಕ್ಕೊಂದು ಹೊಸ ವೇಗ ಸಿಕ್ಕಿದೆ. ಎಲ್ಲಾ ತಂಡಗಳಲ್ಲಿ ಬಹಳಷ್ಟು ಯುವಕರು ಹೆಚ್ಚಿನ ಒಂದು ಆಸಕ್ತಿಯಿಂದ, ಉತ್ಸಾಹದಿಂದ ಈ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಎಲ್ಲರೂ ಕೂಡಿ ಸಂತ ಸೇವಾಲಾಲರ ವಿಚಾರಧಾರೆಗಳನ್ನ ಎಲ್ಲರ ಮನೆ ಮನೆಗೆ, ಮನೆ ಮನೆಗೆ ಮುಟ್ಟಿಸುವಂತಹ ಕೆಲಸಕ್ಕೆ ತೊಡಗಿಸಿಕೊಳ್ಳೋಣ. ಸಂತ ಸೇವಾಲಾಲರ ಸತ್ಯ, ಶಾಂತಿ ಮತ್ತು ಧರ್ಮದ ದಾರಿಯಲ್ಲಿ ನಾವೆಲ್ಲರೂ ಸಾಗೋಣ. ಎಲ್ರಿಗೂ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಡಾಕ್ಟರ್ ಬಾಬುರಾಜೇಂದ್ರ ನಾಯಕ್, ವೈದ್ಯ ಹಾಗೂ ಬಂಜಾರ ಸಮಾಜ ಸೇವಕ. ಸೇವಾ ಸಂಚಲನ ನಗರ ಹೃದಯ ಭಾಗದಂತಹ ಸಿದ್ದೇಶ್ವರ ದೇವಸ್ಥಾನ ಹೊರಟು ಗಾಂಧಿ ಚೌಕ್, ಗಾಂಧಿ ಚೌಕಿಂದ ಸರಾಫ್ ಕಟ್ಟ, ಅಲ್ಲಿಂದ ರಾಮ ಮಂದಿರ ರಸ್ತೆ, ರಾಮ ಮಂದಿರದಿಂದ ಲಿಂಗದಗುಡಿ ರಸ್ತೆ, ಲಿಂಗದಗುಡಿ KCP college cross ಇಂದ ಬಂಜಾರ ಕ್ರಾಸ್ ಹೋಗಿ, ಬಂಜಾರ ಕ್ರಾಸ್ ಇಂದ ಆದರ್ಶ ಇರುವಂತಹ ಸಂತ ಸೇವಾಲಾಲ್ ದೇವಸ್ಥಾನದಲ್ಲಿ ಕಾರ್ಯಕ್ರಮವಾಗಿ ಮಾರ್ಪಡ್ತದೆ. ಸುಮಾರಾಗಿ ಜಿಲ್ಲೆಯಲ್ಲಿ ಹತ್ತತ್ರ 1000ಕ್ಕಿಂತ ಹೆಚ್ಚು ಜನ ಮಾಲೆಯನ್ನ ಧರಿಸಿದ್ದಾರೆ. ಇವತ್ತು ಒಂದು ಸುಮಾರು ಒಂದು 500 ಸಂಖ್ಯೆನ ನಾವು ಅಪೇಕ್ಷೆ ಮಾಡ್ತಾ ಇದ್ದೇವೆ.